ಹಾಯ್ ಹಲೋ ನಮಸ್ಕಾರ ಆಪತ್ ಬಂದವರೇ, ಹೇಗಿದ್ದೀರಾ ಎಲ್ಲರೂ? ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪತರು ನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. Welcome to my channel Mister three sixty Travel. So ಬೆಳ್ ಬೆಳಗ್ಗೆನೆ ಇವತ್ತು ಸಂಗಮಕ್ಕೆ ಹೋಗಿ ಚಳಿ ಚಳಿಯಾಗಿರೋಂಥ ತಣ್ಣೀರಲ್ಲಿ ಸ್ನಾನ ಮಾಡೋದಕ್ಕೆ ನಾವೆಲ್ಲ ಹೊರಟಿದೀವಿ. ಈಗ ನೋಡಿ ಇವ್ರು ಯಾವ ರೇಂಜ್ ಶೇಕ್ ಆಗ್ತಾ ಇದಾರೆ ಅಂದ್ರೆ ಬೆಳಗ್ಗೆ ಹೊತ್ತಂತೂ ಬರೀ ಬೈಯಲ್ಲಿ ಸ್ನಾನ ಮಾಡೋದಂದ್ರೆ ಕ್ರೇಜಿ ಗುರು. ಯಪ್ಪ ಜನ ನೋಡ್ಗುರು, ಈಗಲೇ ಎಷ್ಟಿದೆ ಫಾಗು. ಯಪ್ಪ ಅಪ್ಪ, ಬರೋರಂತೂ ಸ್ವೆಟ್ರ್ ಎಲ್ಲ ಹಾಕೊಂಡ್ ಬರ್ಲೇಬೇಕು, ಇಲ್ಲಾಂದ್ರೆ ಶೇಖ್ ಅಬ್ದುಲ್ ತರ ಶೇಕ್ ಆಗಿ ಐಸ್ ಕಂಡಿ ತರ ಐಸ್ ಆಗ್ಬಿಡ್ತೀರಾ.
ನೀವು Prayagraj ಗೆ ಏನಾದರೂ ಬರ್ತಾ ಇದ್ರೆ ಸೊ ಬರಬೇಕಾದ್ರೆ ರಗ್ಗು ಅಥವಾ ಬೆಡ್ಶೀಟ್ ತರೋದನ್ನು ಮಾತ್ರ ಮರಿಬೇಡಿ. ನೈಟ್ ಎರಡು ಗಂಟೆ ಮೇಲೆ ಹದಿನೆಂಟು ಡಿಗ್ರಿ ಇರುತ್ತೆ ಚಳಿ. ಯಪ್ಪ ಸಖತ್ತಾಗಿರುತ್ತೆ ಗುರು, ಮೈ ಅಂತೂ ನಡುಗಿಸ್ ಬಿಸಾಕುತ್ತೆ, ಅಷ್ಟು ಕ್ರೇಜಿಯಾಗಿರೋ ವೆದರ್ ಇದು.
ಯಪ್ಪ ಏನ್ ಗುರು ಇಷ್ಟೊಂದು ಚಳಿ ಆಗ್ತಾ ಇದೆ. ನಾನು ಜರ್ಕಿನೆಲ್ಲ ಬೇಡ ಅಂತಂತಿದ್ದೆ, ಇಲ್ಲಿ ಬಂದಾಗಲೇ ಗೊತ್ತಾಗೋದು ಎಷ್ಟು ಚಳಿ ಇದೆ ಅಂತ. ಹದಿಮೂರು ಡಿಗ್ರಿ ಇದೆ, ವಿಪರೀತವಾಗಿ ಚಳಿ ಇದೆ. ಬರ್ತಾ ನೀವು ಜರ್ಕಿನ್ ತರೋದನ್ನ ಮಾತ್ರ ಮರಿಬೇಡಿ, ಸೇಫ್ಟಿ ಇಲ್ದಂಗೆ ಗ್ಯಾರಂಟಿ ಬರೋಕೆ ಹೋಗ್ಬೇಡಿ. ಜನ ಈಗ ಜಾಸ್ತಿ ಆಗ್ತಾರೆ. ಈಗ ನಾವು ಸಂಗಮಕ್ಕೆ ಹೋಗ್ಬೇಕು ಸ್ನಾನ ಮಾಡೋದಕ್ಕೆ. ಇನ್ನೂ ಅಲ್ಲಿ ಚಳಿ ಯಾವ ರೇಂಜಿಗೆ ಇರುತ್ತೋ ಗೊತ್ತಿಲ್ಲ. ಬನ್ನಿ ಹೋಗೋಣ. ಬೆಳಗ್ಗೆ ಆದಂತೆ ಯಪ್ಪ ಯಪ್ಪ ಇನ್ನೂ ಫಾಗ್ ಹೆಚ್ಚಾಗ್ತಾ ಇದೆ ನೋಡಿ. ಓ ಕಾಣಿಸುತ್ತೆ ಎಲ್ಲವರೆಗೂ ಯಾರು ಬರ್ತಾ ಇದ್ದಾರೆ ಯಾರು ಹೋಗ್ತಾ ಇದ್ದಾರೆ ಅಂತ. ಏ ಅಪ್ಪ ಏನ್ ಚಳಿ.
Prayagraj ಗೆ ಬರೋವಂಥ ಜನಸಂಖ್ಯೆ ಯಾವಾಗ ಹೆಚ್ಚಾಯಿತೋ ಸೊ ಅವಾಗಲಿಂದ ಟರ್ನಿಂಗ್ ಪಾಯಿಂಟ್ಸ್ಗಳು ಅತಿ ಹೆಚ್ಚಾಗಿ ಜಾಸ್ತಿ ಆಗೋದು. ಸೊ ಅವಾಗ ಅಲ್ಲಿದ್ದಂಥ ಪೊಲೀಸರುಗಳನ್ನ ವಿಚಾರಿಸ್ಕೊಂಡು ನೀವು ಮುಂದೆ ಹೋಗಬೇಕಾಗುತ್ತೆ, ಇಲ್ಲಾಂದರೆ ಒಂದು ಟರ್ನಿಂಗ್ ಮಿಸ್ ಆದರೂ ತುಂಬ ದೂರ ಕಿಲೋಮೀಟರ್ ಜಾಸ್ತಿ ನಡೀಬೇಕಾಗುತ್ತೆ. ಸೊ ನಾವು ಅಂದ್ಕೊಂಡಿದ್ದೆ ಈ ಜಾಗದಲ್ಲಿ ಪ್ರಸಾದ ಕೊಡ್ತಾ ಇದ್ದಾರಂತ, ಬಟ್ ಅಲ್ಲಿಗೆ ಹೋದಾಗಲೇ ಗೊತ್ತಾಗೋದು ಮಹಾದೇವನ ರುದ್ರಾಕ್ಷಿ ಕೊಡ್ತಾ ಇದ್ದಾರಂತ. ಸೊ ಬೆಳ್ಳಂ ಬೆಳಗ್ಗೆನೆ ನಾನು ಒಂದು ರುದ್ರಾಕ್ಷಿ ಇಸ್ಕೊಂಡೆ. ಸೊ ಅದು ನಮ್ಮ ಕೈ ಸಿಕ್ಕಿದ್ದು ಯಾವ್ದು ಗೊತ್ತಾ? ಪಂಚಮುಖಿ ರುದ್ರಾಕ್ಷಿ ಗುರು.
ಜನ ಇರೋದ್ರಿಂದ ಪೊಲೀಸರು ಇದ್ರ ಮೇಲೆ ಬರ್ತಾ ಇದ್ದಾರೆ ಕ್ರೌಡ್ನ ಕಂಟ್ರೋಲ್ ಮಾಡೋದಕ್ಕೆ. ಜನ ಒಂದು ಕ್ರೌಡು ತುಂಬ ಹೋಗ್ತಾ ಇದೆ ಗುರು. ಸಂಗಮ ದ್ವಾರ, ಸಂಗಮ ದ್ವಾರಕ್ಕೆ ಬಂದಿದ್ದೀವಿ. ಅಯ್ಯೋ ಅಪ್ಪ ಬಾಬಾ, ಏ ಹುಷಾರಪ್ಪ, ಎಲ್ಲ ಕಳ್ಗಿಲ್ದ ಹೋದಾರೆ ಎಲ್ಲನ.
ನಾವು ನಿನ್ನೆ Prayagraj ಗೆ ಬಂದಾಗ ಇಷ್ಟೊಂದು ಜನ ಇರಲಿಲ್ಲ, ಬಟ್ ನೈಟು ತುಂಬ ಅಂದರೆ ತುಂಬ ಜನ ಬಂದಿದ್ದಾರೆ. ಸೊ ನನ್ನ ಸುತ್ತ ಅಂದರೆ ತ್ರೀ ಸಿಕ್ಸ್ಟಿ ಡಿಗ್ರಿ ಒಂದು ಕಿಲೋಮೀಟರ್ ಸರೌಂಡಿಂಗಲ್ಲೇ ಸುಮಾರು ಏನಿಲ್ಲ ಅಂದರೂ ಒಂದು ಲಕ್ಷ ಜನಕ್ಕೂ ಮೀರಿದಷ್ಟು ಜನ ತುಂಬಿದ್ದಾರೆ ಗುರು. ಯಪ್ಪ, ಈ ಜಾಗದಲ್ಲಿ ಹೆವಿ ಕ್ರೌಡ್ ಇದೆ, ಬಟ್ ಸಂಗಮಕ್ಕೆ ಹೋಗೋಕೆ ತುಂಬ ಕನ್ಫ್ಯೂಸ್ ಆಗ್ತಾ ಇದೆ. ಸಂಗಮ ದ್ವಾರ ಅಂತ ಬೋರ್ಡ್ ಹಾಕಿದ್ದಾರೆ, ಬಟ್ ಆದರೆ ಯಾವ ಕಡೆ ಹೋಗ್ಬೇಕು ಅನ್ನೋದನ್ನ ತಿಳ್ಕೊಂಡು ಮುಂದೆ ಹೋಗ್ಬೇಕು. ಇಲ್ಲಾಂದರೆ ಮಿಸ್ ಆದರೆ ಬೇರೆ ಬೇರೆ ಸಂಗಮಕ್ಕೆ ಹೋಗ್ತೀವಿ, ಅಂದರೆ I mean ಬೇರೆ ಬೇರೆ ನದಿಗಳಿಗೆ ಹೋಗ್ತೀವಿ. ಗಂಗಾ ನದಿಗೆ, ಯಮುನಾ ನದಿಗೆ, ಸಂಗಮಕ್ಕೆ ಸೇರೋವಂಥ ಜಾಗಕ್ಕೆ ನಾವು ಹೋಗೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಕೇಳ್ಕೊಂಡು ಮುಂದೆ ಹೋಗ್ತಾ ಇರಬೇಕು. ಒಂಚೂರು ಮಿಸ್ ಆದರೂ ಗಂಟೆಗಳ್ಗಟ್ಟಲೆ ನಾವು ನಡಿಬೇಕಾಗುತ್ತೆ.
ಗುರು ಜೀವನದಲ್ಲಿ ಇಷ್ಟೊಂದು ಜನ ನಾನು ಒಂದೇ ಸತಿ ನೋಡೇ ಇರಲಿಲ್ಲ. ತುಂಬ ಜನ ಬರ್ತಾ ಇದ್ದಾರೆ. ಇನ್ನು ಮೌನಿ ಅಮಾವಾಸ್ಯೆಯಲ್ಲಿ ಇನ್ನು ಎಷ್ಟು ಜನ ಇರ್ಬೋದು ಹೇಳು? ಅಬ್ಬಬ್ಬ, ಕಾಲ್ದುಳಕ್ಕೆ ಸುಮಾರು ಇನ್ನೂರೈವತ್ತು ಜನ ಅಂದರೆ ತಮಾಷೆ ಅಲ್ವೇ ಅಲ್ಲ. ಜನವೋ ಜನ, ಜನಮಯದಿಂದ ತುಂಬಿರೋ Prayagraj ನೋಡೋಕೆ ಒಂಥರ ಚಂದ.
संगम है। यहाँ से फिर आप ऐसे जाएंगे तो हनुमान जी पहुंचेंगे। लेटे बोट चालू है, बोट स्टीमर चालू है, नाव है जो है।
बोट चालू है ना?
जय गंगे,
ಜೈ ಗಂಗೆ. ಸಂಗಮ್ ಸಂಗಮ್ ಅಂತ ಕೇಳ್ತಾರೆ ಒಬ್ಬೊಬ್ಬರು ಒಂದೊಂದು ದಿಕ್ಕು ಹೇಳ್ತಾ ಇದಾರೆ ಗುರು. ನೀವೇನೇ ಕೇಳಬೇಕು ಅಂದ್ರೆ ಇಲ್ಲಿನ ಪೊಲೀಸ್ ಅಧಿಕಾರಿಗಳನ್ನೇ ಕೇಳಬೇಕು, ಅವರೇ ಕರೆಕ್ಟಾಗಿ ಹೇಳೋಕ್ಕಾಗೋದು. ಬೇರೆ ಯಾರನ್ನ ಕೇಳಿದ್ರೆ ಒಂದು ರೂಟ್ ಆ ಕಡೆ ಹೋಗಿ ಈ ಕಡೆ ಹೋಗಿ ಅಂತ ಸುತ್ತ ಹಾಕೊಂಡು ಸುತ್ತ ಹಾಕೊಂಡು ಬರ್ಬೇಕಾಗುತ್ತೆ. ನಿನ್ನೆ ಹಂಗೇನೆ ಆಗಿದ್ದು, ಎರಡು ಕಿಲೋಮೀಟ್ರ್ ನಾಲ್ಕು ಕಿಲೋಮೀಟ್ರ್ ನಡೆದಿದ್ದೀವಿ ಹಂಗೆ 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 ಅಂತ ಹೇಳ್ಕೊಂಡು. ನೋಡ, ಈಗ ಬೋಟಿಗೆ ಹೋಗ್ಬೇಕು, ಬೋಟಿಂದ ಸಂಗಮ್ಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ. ಏ ಇಲ್ಲೇ ಸ್ನಾನ ಮಾಡ್ತಾರಲ್ಲ, ಏ ಇದೇನಾ ಸಂಗಮ? ಜಾಸ್ತಿ ದೂರ ಹೋಗ್ಬಾರ್ದು ಅಂತ ಇದನ್ನೆಲ್ಲ ಹಾಕವ್ರೆ. ನಿನ್ನೆ ಮೊನ್ನೆ ಆದಂಥ ಅವಘಡಗಳಿಂದ ಜನ ಇಲ್ಲಿಲ್ಲೇ ಸ್ನಾನ ಮಾಡ್ತಾ ಇದ್ದಾರೆ, ಸಂಗಮಕ್ಕೆ ಹೋಗ್ತಾ ಇಲ್ಲ. ಬಾ ಏನು ಗುರು, ಸೂರ್ಯೋದಯ ಆಗಲಿಲ್ಲ ಅಂದರೆ ಚಳಿ ತಡ್ಕೊಳಕ್ಕೆ ಆಗ್ತಾ ಇರಲ್ಲ, ಅಷ್ಟು ಚಳಿ ಇರೋದು. ಬೋಟ್ನವ್ರು ಕೇಳಿದ್ರೆ ಯಾರು ಬರ್ತಾನೆ ಇಲ್ಲ. ಮುಂದೆ ಹೋಗಿ ಮುಂದೆ ಹೋಗಿ ಮುಂದೆ ಹೋಗಿ ಅಂತ ಹೇಳ್ತಾ ಇದ್ದಾರೆ. ನಾವು ಹುಡುಕ್ತಾನೆ ಇದೀವಿ ಹುಡುಕ್ತಾನೆ ಇದೀವಿ ಹುಡುಕ್ತಾನೇ ಇದೀವಿ.
ಅಣ್ಣ, ಇದು ವಿ ಐ ಪಿ ಘಾಟ್ ಅಂತೆ.
ಏನು ಹೇಳ್ತಾ ಇದ್ದಾರಣ್ಣ ಅವರು? ಹಾಂ
ಬಡ ಮನುಷ್ಯರು ಸ್ನಾನ ಮಾಡಕ್ಕೆ ಈ ನೀರು ಯೋಗ್ಯತೆ ಇಲ್ವಂತೆ, ಶ್ರೀಮಂತರು ಮಾತ್ರ ಸ್ನಾನ ಮಾಡ್ಬೇಕು.
ಹಾಂ ಹಾಂ
ಅಯ್ಯೋ ಆಂಜನೇಯ, ಏನಪ್ಪ ಇದೆಲ್ಲ?
ವಿ ಐ ಪಿಗಳು ಮಾತ್ರ ಇಲ್ಲಿ ಇರ್ಬೇಕು, ಮಿಕ್ತರೆಲ್ಲ ಹೋಗ್ತಾ ಇರ್ಬೇಕು ಅಂತ ಅಲ್ವಾ ಹೇಳ್ತಿರೋದು. ಏನು ಜನ ಗುರು ಇಲ್ಲುವ. ಇದ್ರ ಬಗ್ಗೆ ಏನು ಹೇಳೋದು, ಆಕ್ಷನ್ ತಗೊಳವ ನೀವು?
No comments, no comments.
Prayagraj ಗೆ ಎಲ್ಲರೂ ದೇವರ ಕೃಪೆಗೆ ಪಾತ್ರರಾಗಿ ಬಂದರೆ ಇಲ್ಲೂ ಇಂಥ ಜಾಗದಲ್ಲೂ ಲೆವೆಲ್ ತೋರ್ಸೋ ನನ್ನ ಮಕ್ಕಳಿಗೆ ಧಿಕ್ಕಾರ.
ಏನು ಅವರೇ ಮನುಷ್ಯರು, ನಾವೇ ಮನುಷ್ಯರಲ್ವಾ?
One hour later. Start the sound. Action.
ಮೂವತ್ತಡಿ ನೀರು ಹಾಕ್ರಿ ಏನಾಗಲ್ಲ ಇದು. ಈಗ ಮೂವತ್ತಡಿ ಹೋರು ಆಗಲ್ಲ ಅಣ್ಣ. ಬಾಂಧವರೇ, ನನ್ನ ಜೊತೆ ನೀವು ಮುಳುಗಿ. ಅಪ್ಪ, ಏನಣ್ಣ ಇಷ್ಟೊಂದು ಬರಿತವೆ? ಯಪ್ಪಾ. ಏ ಎಲ್ಲರೂ ಒಟ್ಟಿಗೆ ಒಟ್ಟಿಗೆ ಮುಣ್ಕಣ, ಎಲ್ಲರೂ ಒಟ್ಟಿಗೆ ಮುಣ್ಕೊಂಬರ್ರಿ.
ನಾವೇ ಎಂಜಾಯ್ಮೆಂಟ್ ಮಾಡ್ತಾ ಇರೋದಂದರೆ ನಮ್ಮಂಥ ಮುಟ್ಟಾಳ್ತಿರೋ ಯಾರು ಇರೋದಿಲ್ಲ. ನಮ್ಮ ಹಿಂದೆ ನೋಡ್ತಾ ಇರಲ್ಲ, ಒಂದು ಫ್ಯಾಮಿಲಿ ಯಾವ ರೀತಿ ಮೋಜು ಮಸ್ತಿಂದ ಸ್ಪರ್ ಆಫ್ ಮೂಮೆಂಟ್ನ ಇಷ್ಟು ಎಂಜಾಯ್ ಮಾಡ್ತಾ ಇರಂತೆ. ಹಾಗೆ ನಮ್ಮ ಜೊತೆ ಇದ್ದಂಥ ಪ್ರತಿಯೊಬ್ಬರು ಒಬ್ರನ್ನ ಕರೆಕ್ಟಾಗಿ ಯಾಮಾರಿಸ್ಬಿಟ್ಟು ನೋಡ್ತಾರೆ. ನನಗೆ ನಗು ಬರ್ತಾ ಇದೆ ಗುರು. ಇನ್ನು ನಿಮಗೆಷ್ಟು ನಗು ಬರ್ತಾ ಇದೆ ಅಂದರೆ ನಂಗೆ ಕಂಟ್ರೋಲೇ ಮಾಡೋಕ್ಕಾಗ್ತಾ ಇಲ್ಲ. ಆ ರೀತಿ ಮಸ್ತ್ ಎಂಜಾಯ್ಮೆಂಟ್ ಮಾಡ್ತಾ ಇದ್ದಾರೆ ಇವರು.
ಬ್ರಹ್ಮಾನಂದ ಓಂಕಾರ ಆತ್ಮಾನಂದ ಸಾಕಾರ ವೇದಾಂತರ್ಯ ಝೇಂಕಾರ ಆಧ್ಯಾತ್ಮಾಭಿಮುಖಸಾರ.
ಚಲೋ ಚಲೋ, it's beautiful, amazing.
Brahmananda Omkara ಆತ್ಮಾನಂದ ಸಾಕಾರ ವೇದಾಂತರ್ಯ ಝೇಂಕಾರ ಆಧ್ಯಾತ್ಮಾಭಿಮುಖಸಾರ.
ಆಕಾಶ ಇಷ್ಟೇ ಯಾಕಿದೆಯೋ, ಈ ಭೂಮಿ ಕಷ್ಟ ಆಗಿದೆಯೋ.
ಏನ್ ಮಾಡ್ಬೇಕಣ್ಣ? ಆಯ್ತಣ್ಣ, ಆಯ್ತಣ್ಣ.
Okay okay okay. Start the sound. Action.
Brahmananda Omkara ಆತ್ಮಾನಂದ ಸಾಕಾರ ವೇದಾಂತರ್ಯ ಝೇಂಕಾರ ಆಧ್ಯಾತ್ಮಾಭಿಮುಖಸಾರ.
ಇಷ್ಟೊತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಮುಣಗಿದ್ರು, ಈಗ ನಾವು ನೀವು ಮುಣಗದೆ ಬಾಕಿ ಇರೋದು. ಬನ್ನಿ ಮುಣಗೋಣ. Ready steady, one two three ready.
ಆನಂದ ಓಂಕಾರ ಆತ್ಮಾನಂದ ಸಾಕಾರ.
ಬಂದವರೇ ಅಂತೂ ಇಂತೂ ಸಂಗಮಂಗಂತೂ ಹೋಗೋಕ್ಕಾಗ್ಲಿಲ್ಲ. ಯಾಕಂದ್ರೆ ಬೆಳಗ್ಗೆಯಿಂದ ಸುಮಾರು ಬೋಟ್ಗಳೆಲ್ಲ ವಿಚಾರಿಸೋ ಯಾಕೋ ಯಾವ ಬರಂಗ್ ಕಾಣ್ತಾ ಇಲ್ಲ. ಒಬ್ಬೊಬ್ಬರಿಗೆ ಸಾವಿರ ಸಾವಿರದ ಇನ್ನೂರು ಈ ರೀತಿ ಕೇಳ್ತಾ ಇದ್ದಾರೆ. ಇನ್ನು ಕೆಲವು ವಿ I Ps boat ಹತ್ರ ಹೋದೋ, ಅಲ್ಲಿ ವಿ ಐ ಪಿಗಳಿಗೆ ಮಾತ್ರ ಇರುತ್ತೆ ಅಂತಂದ್ರು. ನಾವು ಅದನ್ನು ಟ್ರೈ ಮಾಡ್ದೋ ಯಾರ್ಯಾರಿಗೋ ಫೋನ್ ಮಾಡಿ, ಬಟ್ ಅದು ಆಗಲಿಲ್ಲ. ಸೊ ನೋಡಿ ಎಲ್ಲ ಇಲ್ಲೇ ಇದ್ದಾರೆ. ಯಾಕೆಂದ್ರೆ ಮೊನ್ನೆ ಆದಂಥ ಇನ್ಸಿಡೆಂಟಿಂದ ಯಾರನ್ನೂ ಅಚ್ಚುಕಟ್ಟಾಗಿ ಬಿಡ್ತಾ ಇಲ್ಲ, ಎಲ್ಲ ನಿರ್ ನಾಕ ಬಂದ್ ಮಾಡಿದ್ದಾರೆ. ಸೊ ಹಾಗಾಗಿ ಎಲ್ಲ ಪ್ರತಿಯೊಬ್ಬರು ಬಂದು ಇಲ್ಲೇ ಸ್ನಾನ ಮುಗಿಸ್ಕೊಂಡು ಸೊ ಹೋಗ್ತಾ ಇದ್ದಾರೆ. ಬನ್ನಿ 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 ಜನರೇ, ಬನ್ನಿ ಬನ್ನಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.